ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸಂಘ ಸಂಸ್ಥೆ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಗಳನ್ನು ನೀಡುತ್ತಿರುವುದು ಶ್ಲಾಘನೀಯ ವಿಚಾರವೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಐಕ್ಯ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಕ್ಕಳಲ್ಲಿ ಸುಪ್ತವಾಗಿರುವ ಪ್ರತಿಭೆಗಳನ್ನು ಗುರುತಿಸುವಂತಹ ಕೆಲಸವಾಗಬೇಕಾಗಿದೆ. ಮುಖ್ಯವಾಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಸಂಘ ಸಂಸ್ಥೆಗಳ ಪಾತ್ರ ಬಹು ಮುಖ್ಯವಾಗಿದೆ ಎಂದು ತಿಳಿಸಿದರು. ಇವತ್ತಿನ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಮಕ್ಕಳು ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮ ಸಿದ್ಧಪಡಿಸಿರುವ ಪ್ರಯೋಗಗಳ ಕುರಿತು ವಿವರಿಸಿದ್ದನ್ನು ನೋಡಿ ಖುಷಿ ಆಯಿತು. ಮಕ್ಕಳಲ್ಲಿ ವಿಶಿಷ್ಟವಾದ ಪ್ರತಿಭೆಗಳಿರುತ್ತವೆ ಎಂಬುದನ್ನು ಇದರಿಂದ ಗಮನಿಸಬಹುದಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಪೂರಕವಾಗಿ ಮತ್ತಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಅರುಣಾ ಮಾತನಾಡಿ, ಇವತ್ತಿನ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಾವೇ ಸಿದ್ಧಪಡಿಸಿದ ಪ್ರಯೋಗಗಳ ಆವಿಷ್ಕಾರಗಳ ಕುರಿತು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಇಂಗ್ಲಿಷ್ನಲ್ಲಿ ವಿವರಿಸಿದ್ದು ಪೋಷಕರಿಗೆ ಖುಷಿ ಕೊಟ್ಟಿದೆ. ಜೆಸಿಬಿ, ಹನಿ ನೀರಾವರಿ ಹೀಗೆ ಹತ್ತು ಹಲವು ಪ್ರಯೋಗಗಳನ್ನು ವಿದ್ಯಾರ್ಥಿಗಳೇ ತಯಾರಿಸಿರುವುದು ಅವರಲ್ಲಿರುವ ಸೃಜನಶೀಲತೆಯ ಪ್ರತೀಕವಾಗಿದೆ ಎಂದು ತಿಳಿಸಿದರು. ಐಕ್ಯ ಸಂಸ್ಥೆಯ ಪ್ರವೀಣ್ ಹಾಗೂ ರವಿ ಅವರು ವಿಶೇಷ ಆಸಕ್ತಿ ವಹಿಸಿ ತಮ್ಮ ಶಾಲೆಯ ವಿಜ್ಞಾನ ಪ್ರಯೋಗಕ್ಕೆ ಸಂಬಂಧಿಸಿದಂತಹ ಪರಿಕರಗಳನ್ನು ಕೊಟ್ಟು ಅವರ ವೈಶಿಷ್ಟ್ಯತೆಗಳನ್ನು ಮಕ್ಕಳಿಗೆ ವಿವರಿಸಿದ್ದಾರೆ. ಇವರೆಲ್ಲ ಪ್ರೋತ್ಸಾಹದಿಂದ ಇವತ್ತು ವಿಜ್ಞಾನ ವಸ್ತು ಪ್ರದರ್ಶನವು ಯಶಸ್ವಿಯಾಗಿದೆ ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ಜಿ ನಾಗರಾಜು, ಹಿರಿಯ ಶಿಕ್ಷಕಿ ಅರುಣ, ಲತಾ ರಾಜು, ವಿ ನಾಗರಾಜು, ಆರ್ ಭಾಗ್ಯ, ದೈಹಿಕ ಶಿಕ್ಷಕರಾದ ಮೀನಾಕ್ಷಮ್ಮ, ಇಂದ್ರಾಣಿ, ಆಯುಷ್ಯ, ಶಾಲಿನಿ, ಐಕ್ಯ ಸಂಸ್ಥೆಯ ಶಿಕ್ಷಕರಾದ ಅಮೃತ, ಯಶಸ್ವಿನಿ, ಚೈತ್ರ, ಸಾವಿತ್ರಮ್ಮ, ಹಳೆಯ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾದ ಕೃಷ್ಣಂರಾಜು, ರವಿ ಶಾಸ್ತ್ರಿ, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪೋಷಕರು, ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅವರೇ ಬೇಡ.
ಹಾಂ, ಬೇಡ ಬೇಡಮ್ಮ, ಬೇಡ.
ಹೇಳು ಹೇಳು.
ಹಾಂ ಹಾಂ, ಹೇಳು.
ಹಾ.
ಹಾಂ, ಅಡಲ್ಟ್ ಹೇಳು, ಜೋರಿಗೆ ಹೇಳು.
ಹೇಳು ಹೇಳು.
Good, very good. ನೀನೇನು ಹೇಳ್ತೀಯಾ?
ನೀನ್ ಹೇಳು, ನೀನ್ ಹೇಳು.
ಹೇಳು, ನಿನ್ನ ಹೆಸರು ಹೇಳು. Very good. Which school? School name ಏನು ನಿಂದು?
What's your school name?
U K G. Which school? School ಹೆಸರು ಹೇಳಮ್ಮ.
School.
ಹ್ಞೂ ಗೌರ್ಮೆಂಟ್ ಓಲ್ಡ್ ಮಿಡ್ಲ್ ಸ್ಕೂಲ್ ಹೇಳೋ. ಆನೇಕಲ್ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಓಲ್ಡ್ ಮಿಡ್ಲಿ ಸ್ಕೂಲ್ನಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿರ್ತಾರೆ. ನಿಜವಾಗ್ಲೂ ನನಗೆ ತುಂಬ ಸಂತೋಷವಾಗುತ್ತೆ. ನಮ್ಮ ಸರ್ಕಾರಿ ಶಾಲಾ ಮಕ್ಕಳು ಇಂಗ್ಲೀಷಲ್ಲಿ ಒಂದು ವಸ್ತು ಪ್ರದರ್ಶನವನ್ನು ಪ್ರೆಸೆಂಟೇಷನ್ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನನಗೆ ಹೆಮ್ಮೆಯ ವಿಷಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಮುಖ್ಯ ಶಿಕ್ಷಕರು, ಶಿಕ್ಷಕರಿಗೆ ನಾನು ಇಲಾಖೆ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಥಮವಾಗಿ ಮಕ್ಕಳು ಈ ಪ್ರೆಸೆಂಟೇಷನ್ ಸ್ಕಿಲ್ಲನ್ನು, ಅಂದರೆ ಒಂದು ವಸ್ತು ಪ್ರದರ್ಶನವನ್ನು ನಿಂತು ಯಾವ ರೀತಿ ನಾನು ಪಬ್ಲಿಕ್ಗೆ, ಜನಗಳಿಗೆ ನಾನು ಮಂಡಿಸಬೇಕು ಅನ್ನೋ ಒಂದು ಕಲೆಯನ್ನು ನಮ್ಮ ಶಿಕ್ಷಕರು ಮಕ್ಕಳಿಗೆ ಕಾರ್ಯಗತ ಮಾಡಿಸಿರ್ತಕ್ಕಂಥದ್ದು ತುಂಬ ಹೆಮ್ಮೆಯ ವಿಷಯ. ಈ ರೀತಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಹೆಚ್ಚು ವಿಜ್ಞಾನ ವಸ್ತು ಪ್ರದರ್ಶನವನ್ನು ನಡೆಸಿ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹಾಕುವಂಥ ಕೆಲಸವನ್ನು ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಆನೇಕಲ್ ತಾಲೂಕಿನಲ್ಲಿ ಒಬ್ಬ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಇರೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ನಾನು ಎಲ್ಲ ಹಂತದಲ್ಲಿ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಶಿಕ್ಷಕ ಶಿಕ್ಷಕರು ಸಹ ಮಕ್ಕಳ ಶೈಕ್ಷಣಿಕ ಮಕ್ಕಳ ತುಂಬ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಗಮನಿಸಿದ್ದೇನೆ. ಅದರ ಜೊತೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳು ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾವೆ. ಉದಾಹರಣೆಗೆ ಈ ಶಾಲೆಯಲ್ಲಿ ಏಕ್ಯ ಐಕ್ಯ ಅನ್ನೋ ಸಂಸ್ಥೆ ನಮಗೆ ಪೂರ್ವ ಪ್ರಾಥಮಿಕ ಶಾಲೆಯನ್ನು ನಡೆಸ್ತಾ ಇದೆ. ಅಂದರೆ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೇನೆ ಅವರು ಎಲ್ಲ ರೀತಿಯಾದಂಥ ಆಟಿಕೆಗಳನ್ನು ಪ್ರೊವೈಡ್ ಮಾಡ್ತಾ, ಶಿಕ್ಷಕರನ್ನು ಪ್ರೊವೈಡ್ ಮಾಡಿ ನಮಗೆ ಇಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಇದರಿಂದ ನಾವು ಮಕ್ಕಳಲ್ಲಿ ಉತ್ತಮವಾದಂಥ ಕಲಿಕೆಯನ್ನು ನಾವು ನೋಡೋದಕ್ಕೆ ಸಾಧ್ಯವಾಗಿದೆ. ನನ್ನ ಈ ಸರ್ಕಾರಿ ಶಾಲೆಯಲ್ಲಿ ಮಕ್ ಓದ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಇಲಾಖೆ ವತಿಯಿಂದ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ.
ಇಟ್ಕೋಬೇಕು ಸರ್, ನಾನು ಇಟ್ಕೊ. ನಮಸ್ಕಾರ. ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಳೆಯ ಆನೇಕಲ್ ಹಾಗೂ ಐಕ್ಯ ಸಂಸ್ಥೆಯ ಸಹಯೋಗದೊಂದಿಗೆ ನಮ್ಮ ಶಾಲೆಯಲ್ಲಿ ವಿಜ್ಞಾನ ಮೇಳವನ್ನು ಆಯೋಜನೆ ಮಾಡಲಾಗಿದೆ, ಸೈನ್ಸ್ ಫೆಸ್ಟು. ಈ ಒಂದು ವಿಜ್ಞಾನ ಮೇಳಕ್ಕೆ ಸುಮಾರು ಸತತವಾಗಿ ಹದಿನೈದು ದಿನಗಳಿಂದ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಒಂದು ತರಬೇತಿಯನ್ನು ನೀಡೋದ್ರ ಮೂಲಕ ಈ ದಿನ ಒಂದು ವಿಜ್ಞ ವಿಜ್ಞಾನ ಮೇಳ ಇಷ್ಟು ಯಶಸ್ವಿಯಾಗಿದೆ ಅಂತಂದರೆ ತಪ್ಪಾಗಲಾರದು ಎನ್ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೇನೆ. ಏಕೆಂದರೆ ಎಲ್ಲ ಶಿಕ್ಷಕರು ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ್ದಾರೆ. ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ ಈ ದಿನ ಮಕ್ಕಳೆಲ್ಲ ಆಂಗ್ಲ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರಂದರೆ ತುಂಬ ಖುಷಿ ವಿಷಯ. ಪ್ರತಿಯೊಂದು ವಿದ್ಯಾರ್ಥಿಯು ಅವ್ರು ಮಾಡಿರ್ತಕ್ಕಂಥ ಪ್ರಯೋಗವನ್ನು ಆಂಗ್ಲವಾದ ಆಂಗ್ಲ ಭಾಷೆಯಲ್ಲಿ ಅವ್ರ ಪೋಷಕರು ಕೂಡ ತುಂಬ ಖುಷಿಯಿಂದ ಮಕ್ಕಳೊಂದಿಗೆ ಭಾಗವಹಿಸಿ ಅವರು ಮಾ ಅವ್ರೇನು ಅವರ ಪ್ರಯೋಗವನ್ನು ವಿವರಣೆ ಮಾಡ್ತಾ ಇದ್ದಾರೆ, ಅದನ್ನು ಅವರು ಕೂಡ ಖುಷಿಯಿಂದ ಈ ದಿನ ಪೋಷಕರು ಕೂಡ ಅವ್ರ ಜೊತೆ ಸೇರಿಕೊಂಡು ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆಲ್ಲ ಸಹಕಾರ ಕೂಡ ನಮ್ಮ ಶಿಕ್ಷಕರು ಮತ್ತು ಈ ಶಾಲೆಯ ಎಲ್ಲ ಸಹಕಾರ ಕೂಡ ನಮಗೆ ಹಾಗೂ ನಮ್ಮ ಎಸ್ ಡಿ ಎಮ್ ಸಿ ಅವ್ರ ಸಹಕಾರ ಆಗಿದೆ ಹಾಗೂ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಕೂಡ ಸಹಕಾರದೊಂದಿಗೆ, ಮುಖ್ಯವಾಗಿ ಐಕ್ಯ ಸಂಸ್ಥೆಯಲ್ಲಿ ಪ್ರವೀಣ್ ಸರ್ ಹಾಗೂ ರವಿ ಸರ್ ತಂಡದವರು ನಮಗೆ ಎಲ್ಲ ರೀತಿಯ ಪರಿಕರಗಳನ್ನು ಕೊಡಿಸಿ ಮಕ್ಕಳಿಗೆ ಇಂತಹ ಮಕ್ಕಳಿಗೆ ಅವರ ಒಂದು ಕ್ರಿಯಾಶೀಲತೆಗೆ ಅನುಗುಣವಾಗಿ ಅವರಿಗೆ ತರಬೇತಿಯನ್ನು ನೀಡೋದ್ರ ಮೂಲಕ ಪ್ರಯೋಗಗಳನ್ನು ಮಾಡಿಸಿದ್ದೇವೆ. ಈಗ ವಿಜ್ಞಾನ ಮತ್ತು ತಂತ್ರಜ್ಞಾನ ಜ್ಞಾನ ಬಹಳ ಮುಖ್ಯವಾಗಿ ಮಕ್ಕಳಿಗೆ ಬೇಕೇ ಬೇಕಾಗಿದೆ. ಈ ಒಂದು ಮಗು ಪ್ರತಿಯೊಂದು ಹೆಜ್ಜೆಯಲ್ಲೂ ಅಪ್ಗ್ರೇಡ್ ಆಗಬೇಕಾಗಿದೆ. ಯಶ ಹಾಗಾಗಿ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಈಗ ವಿಜ್ಞಾನವನ್ನು ತಾವೇ ಸತ್ ಸ್ವತಃ ಅವರೇ ಪ್ರಯೋಗವನ್ನು ಮಾಡಿ ಜೆ ಸಿ ಬಿ ಆಗಿರ್ಬೋದು, ಎಸ್ಕಿಲೇಟರ್ ಆಗಿರ್ಬೋದು, ಆಮೇಲೆ ತುಂತುರು ಹನಿ ನೀರಾವರಿ, ಹಾಗೆಯೇ ಇನ್ನೂ ಅನೇಕ ವಾಹನಗಳು, ಈ ರೀತಿ ಅನೇಕ ಮಾಡೆಲ್ಗಳನ್ನು ಮಾಡಿ ಖುಷಿಯಿಂದ ಅವರೆಲ್ಲರೂ ಕೂಡ ಈ ದಿನ ಒಂದು ಎಕ್ಸಿಬಿಷನನ್ನು ಯಶಸ್ವಿಯಾಗಿ ಆಗಿದೆ. ಇದಕ್ಕೆ ಎಲ್ಲರೂ ಸಹಕಾರ ನಮಗಿದೆ ಆಗಿದೆ. ಹಾಗೆ ನಮ್ಮ Venkatesh sir, B O sir ಕೂಡ ಒಳ್ಳೆಯ ಇದು ವ್ಯಕ್ತಪಡಿಸಿದ್ದಾರೆ ನಮ್ಮ ಶಾಲೆ ಬಗ್ಗೆ. ಹಾಗೆಯೇ ಎಲ್ರಿಗೂ ಕೂಡ ಧನ್ಯವಾದಗಳು. ನಮ್ಮ ಶಾಲೆಗೂ ಕೂಡ ಸುಮಾರು ಶಾಲೆಗಳು ಬಂದು ಈ ದಿನ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಬಂದು ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
So today, uh, school, G H P S Old Anekal School and Aikya Trust has organized uh, Science Fest in the school. And uh, the intent is basically to give experiential learning exposure to children. And uh, we have done many working models, right? The drip irrigation, which was done in the garden, it was done by eighth grade students. We have done the J C B model, rain detector. So the idea was to give them more and more exposure so that they can learn practically. And it was fantastic. Children have performed very well and they were very confident and uh, they were very fluent in talking, right? So thank you so much. We have a lot of support from the school and uh, we, we, we hope it will continue. Thanks, thanks a lot. Yeah.